ನಮಸ್ಕಾರ ವೀಕ್ಷಕರೇ, Kshetra sathya ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ವಸಂತ. ಕನ್ನಡದ ಮಹಾನ್ ರಂಗಕರ್ಮಿಯಾದ ಗುಬ್ಬಿ ವೀರಣ್ಣನವರು ಜನ್ಮ ಪಡೆದಂತಹ ನಮ್ಮ ಹೆಮ್ಮೆಯ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ Hagalavadi ಗ್ರಾಮಕ್ಕೆ ಆಗಮಿಸಿದ್ದೇವೆ. Hagalavadi ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಕರಿಯಮ್ಮ ದೇವಿ ದೇವಾಲಯದ ದರ್ಶನ ಮತ್ತು ಅಲ್ಲಿನ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಮುಂದೆ ಇಡುತ್ತಿದ್ದೇವೆ ಇಂದಿನ ನಿಮ್ಮ Kshetra sathya ಕಾರ್ಯಕ್ರಮದಲ್ಲಿ.
ವೀಕ್ಷಕರೇ, ಇಂದು ನಮ್ಮ Kshetra sathya ಕಾರ್ಯಕ್ರಮದಲ್ಲಿ ಒಂದು ಪುರಾಣ ಪ್ರಸಿದ್ಧವಾದ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಕನ್ನಡ ನಾಡಿನ ಮಹಾನ್ ರಂಗಕರ್ಮಿಯಾದ ಗುಬ್ಬಿ ವೀರಣ್ಣನವರು ಜನ್ಮ ಪಡೆದಂತಹ ನಮ್ಮ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ Hagalavadi ಗ್ರಾಮಕ್ಕೆ ಆಗಮಿಸಿದ್ದೇವೆ. Hagalavadi ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಕರಿಯಮ್ಮ ದೇವಿ ದೇವಾಲಯದ ದರ್ಶನ ಮತ್ತು ಅಲ್ಲಿನ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಮುಂದೆ ಇಡುತ್ತಿದ್ದೇವೆ ಇಂದಿನ ನಿಮ್ಮ Kshetra sathya ಕಾರ್ಯಕ್ರಮದಲ್ಲಿ. Hagalavadi ಕರಿಯಮ್ಮ ದೇವಿ ದೇವಾಲಯದ ಇತಿಹಾಸವನ್ನು ಗಮನಿಸಿದಾಗ ಈ ದೇವಾಲಯವು ಸುಮಾರು 1591ರಿಂದ 1626ರ ಕಾಲಘಟ್ಟದಲ್ಲಿ ಸ್ಥಾಪಿಸಲಾಗಿದೆ ಎಂಬ ಮಾಹಿತಿ ದೊರೆತಿದೆ. Hagalavadi ಸಂಸ್ಥಾನದ ಮೂಲಪುರುಷ ಯರಿಮಾದಿ ನಾಯಕರ ಆಳ್ವಿಕೆಯ ನಂತರದಲ್ಲಿ ತಮ್ಮ ಮಕ್ಕಳಾದ ಸಾಲಿ ನಾಯಕ, ಚಿಕ್ಕ ನಾಯಕ ಮತ್ತು ಅಣ್ಣೆ ನಾಯಕರು Hagalavadi ಸಂಸ್ಥಾನವನ್ನು ಆಳ್ವಿಕೆ ಮಾಡಿದ್ದಾರೆ ಎಂಬ ಮಾಹಿತಿ ಇದೆ.
ಇವರ ಆಳ್ವಿಕೆಯ ನಂತರ ಭೈರಪ್ಪ ನಾಯಕರು ಆಳ್ವಿಕೆ ನಡೆಸಿ ನಂತರದಲ್ಲಿ ಅವರ ಮಗ ಹಿರಿಮುದಿಯಪ್ಪ ನಾಯಕರು ಆಳ್ವಿಕೆ ಮಾಡಿದ್ದಾರೆ ಎಂಬ ಮಾಹಿತಿ ಸಿಕ್ಕಿದೆ. ಹಿರಿಮುದಿಯಪ್ಪ ನಾಯಕರು ಆಳ್ವಿಕೆ ನಡೆಸುತ್ತಿದ್ದ ಸಂದರ್ಭದಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡಿದ್ದರು. ಅದರಲ್ಲಿ Hagalavadi ಗ್ರಾಮದಲ್ಲಿ ನಿರ್ಮಾಣವಾಗಿರುವ ಒಂದು ಕೆರೆಯು ಅತ್ಯಂತ ವಿಶೇಷವಾಗಿದೆ. ಈ ಕೆರೆಯ ನಿರ್ಮಾಣ ಕಾರ್ಯವನ್ನು ಕೈಗೊಂಡಾಗ ಅಲ್ಲಿ ಅನೇಕ ಜನರು ಕೆಲಸಕ್ಕಾಗಿ ಬಂದಿರುತ್ತಾರೆ. ಅವರಲ್ಲಿ ಬಂಡೆ ಒಡೆಯುವ ಕೆಲಸಗಾರರು ಸಹ ಬಂದಿರುತ್ತಾರೆ. ಬಂಡೆ ಒಡೆಯುವ ಜನರು ತಾವು ಎಲ್ಲೆಲ್ಲಿ ಕೆಲಸಕ್ಕೆ ಹೋಗುತ್ತಾರೋ ಅಲ್ಲಿ ತಾವು ಬಳಸಿದ ಖಾರ ರುಬ್ಬಿದ ಕಲ್ಲನ್ನು ಅಲ್ಲೇ ಬಿಟ್ಟು ಬಂದಿರುತ್ತಾರೆ. ಆ ಗುಂಡು ಕಲ್ಲು ಆ ಕೆಲಸಗಾರರನ್ನು ಹಿಂಬಾಲಿಸಿ ತಾವು ಕೆಲಸಕ್ಕೆ ಹೋದ ಕಡೆಯಲ್ಲೆಲ್ಲ ಕಾಣಿಸಿಕೊಳ್ಳುತ್ತಿರುತ್ತದೆ. ಅದೇ ರೀತಿ Hagalavadi ಕೆರೆಯ ನಿರ್ಮಾಣಕ್ಕಾಗಿ ಬಂದಂತಹ ಬಂಡೆ ಒಡೆಯುವ ಕೆಲಸಗಾರರನ್ನು ಹಿಂಬಾಲಿಸಿ ಆ ರುಬ್ಬುವ ಗುಂಡುಕಲ್ಲು ಆ ಸ್ಥಳದಲ್ಲಿ ಕಾಣಿಸಿಕೊಳ್ಳುತ್ತದೆ. ಈ ರುಬ್ಬುವ ಗುಂಡುಕಲ್ಲಿನ ವಿಶೇಷತೆ ಏನಿದೆ ಎಂದು ಜನರು ಆಶ್ಚರ್ಯಗೊಳ್ಳುತ್ತಾರೆ. ಒಂದು ದಿನ ಇದ್ದಕ್ಕಿದ್ದಂತೆ ಒಂದು ಮಗುವಿನ ಮೈ ಮೇಲೆ ತಾಯಿಯು ಬಂದು, ನಾನು ಕರಿಯಮ್ಮ ದೇವಿ, ನಾನು ಈ ಗುಂಡುಕಲ್ಲಿನ ಸ್ವರೂಪಿಯಾಗಿ ಕಾಣಿಸಿಕೊಂಡಿದ್ದೇನೆ, ಈ ಕೆರೆಯ ಮುಂಭಾಗದಲ್ಲಿ ನನ್ನ ದೇವಾಲಯವನ್ನು ನಿರ್ಮಿಸಿ ನನ್ನನ್ನು ಸ್ಥಾಪನೆ ಮಾಡಿ ಎಂದು ನುಡಿದಿದ್ದರು ಎಂಬ ಪ್ರತೀತಿ ಇದೆ. ಅದರಂತೆ ಜನರು ತಮ್ಮ ಪಾಳೆಯಗಾರರಾದಂತಹ ಮುದಿಯಪ್ಪ ನಾಯಕರಿಗೆ ಈ ವಿಚಾರವನ್ನು ತಿಳಿಸಿದ್ದರಂತೆ. ನಂತರದ ದಿನಗಳಲ್ಲಿ Hagalavadi ಸಂಸ್ಥಾನದ ಪಾಳೆಯಗಾರರಾದ ಹಿರಿಮುದಿಯಪ್ಪ ನಾಯಕರು ಕರಿಯಮ್ಮ ದೇವಿಯ ದೇವಾಲಯವನ್ನು ನಿರ್ಮಾಣ ಮಾಡಿದರು ಎಂಬ ಮಾಹಿತಿ ದೊರೆತಿದೆ. Hagalavadi ಕರಿಯಮ್ಮ ದೇವಿಯ ದೇವಾಲಯದಿಂದ ಸುಮಾರು 3 ಕಿಲೋಮೀಟರ್ ದೂರದಲ್ಲಿ ಪೂರ್ವ ದಿಕ್ಕಿನಲ್ಲಿ ಒಂದು ಗವಿ ಇದೆ. ಕರಿಯಮ್ಮ ದೇವಿಯ ತಂದೆಯ ಸ್ಥಾನದಲ್ಲಿ ಮುನಿಯಪ್ಪ ಸ್ವಾಮಿಯು ಆ ಗವಿಯಲ್ಲಿ ನೆಲೆಸಿದ್ದಾರೆ ಎಂಬ ಪ್ರತೀತಿ ಇದೆ. ಪ್ರತಿ ವರ್ಷ ಮಾರ್ಚ್ ತಿಂಗಳಲ್ಲಿ ಕರಿಯಮ್ಮ ದೇವಿಯ ಜಾತ್ರಾ ಮಹೋತ್ಸವ ನಡೆಯುತ್ತದೆ. ಆ ಸಮಯದಲ್ಲಿ ಕರಿಯಮ್ಮ ದೇವಿಗೆ ಮುನಿಯಪ್ಪ ಸ್ವಾಮಿ ಇರುವ ಗವಿಯ ಬಳಿ ಕರೆತಂದು ವಿಶೇಷವಾದ ಪೂಜಾ ಕಾರ್ಯಗಳನ್ನು ನೆರವೇರಿಸಿ ಊರಿನ ಉದ್ದಕ್ಕೂ ಉತ್ಸವ ಕಾರ್ಯಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ. ಈ ಕರಿಯಮ್ಮ ದೇವಿಯ ವಿಶೇಷತೆ ಏನೆಂದರೆ ತಾಯಿಯು ಗುಂಡುಕಲ್ಲು ಸ್ವರೂಪಿಯಾಗಿ ನೆಲೆಯಾಗಿದ್ದಾಳೆ ಎಂಬ ಮಾಹಿತಿ ದೊರೆತಿದೆ. ಈ ತಾಯಿಯು ಬೇಡಿದ ಭಕ್ತರ ಆರಾಧ್ಯ ದೇವಿಯಾಗಿದ್ದು ಎಂತಹ ಕಷ್ಟಗಳಿದ್ದರೂ ಬಗೆಹರಿಸುವ ತಾಯಿಯಾಗಿದ್ದಾಳೆ. ಗಾಳಿ, ಪೀಡೆ, ಪಿಶಾಚಿ, ಮಾಟ ಮಂತ್ರ ಎಂತಹ ಸಮಸ್ಯೆಗಳಿದ್ದರೂ ಪರಿಹರಿಸುವ ದೇವಿಯಾಗಿದ್ದಾಳೆ. ಅದರಲ್ಲೂ ಮಕ್ಕಳಿಲ್ಲದವರಿಗೆ ಮಕ್ಕಳ ಭಾಗ್ಯ, ಮದುವೆಯಲ್ಲಿ ವಿಳಂಬವಿದ್ದರೆ ಕಂಕಣ ಭಾಗ್ಯವನ್ನು ಒದಗಿಸುವ ದೇವಿಯಾಗಿದ್ದಾಳೆ. ಯಾರಾದರೂ ವ್ಯಕ್ತಿಗಳು ಕಾಣೆಯಾಗಿದ್ದ ಸಂದರ್ಭದಲ್ಲಿ ತಾಯಿಯ ಬಳಿ ಬಂದು ಬೇಡಿಕೊಂಡು ಹರಕೆ ಮಾಡಿಕೊಂಡರೆ ಕೆಲವೇ ದಿನಗಳಲ್ಲಿ ಕಳೆದು ಹೋದ ವ್ಯಕ್ತಿಗಳನ್ನು ತಂದು ತಮ್ಮ ಸ್ಥಳಕ್ಕೆ ಬಿಟ್ಟು ಹೋಗುತ್ತಾಳೆ ಎಂಬ ನಂಬಿಕೆ ಇದೆ.
ಅದರಲ್ಲೂ ವಿಶೇಷವಾಗಿ ವಯಸ್ಸಾದ ಮಹಿಳೆಯ ರೂಪದಲ್ಲಿ ಬಂದು ಬಿಟ್ಟು ಹೋಗುತ್ತಾಳೆ ಎಂಬ ನಂಬಿಕೆ ಇದೆ. ದೇವಾಲಯದ ಗರ್ಭಗುಡಿಯಲ್ಲಿ ಎಡಭಾಗದಲ್ಲಿ ಕರಿಯಮ್ಮ ದೇವಿಯ ವಿಗ್ರಹವಿದ್ದು, ಬಲಭಾಗದಲ್ಲಿ ದಳಪತ್ರಾಯ ದೇವರ ವಿಗ್ರಹ ಮೂರ್ತಿಯನ್ನು ಕಾಣುತ್ತೇವೆ. ಪ್ರತಿದಿನ ತಾಯಿಗೆ ಪೂಜಾ ಕಾರ್ಯಕ್ರಮಗಳು ಜರುಗುತ್ತವೆ. ಅದರಲ್ಲೂ ವಿಶೇಷವಾಗಿ ಪ್ರತಿ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ ಮತ್ತು ಪೌರ್ಣಮಿಯಂದು ವಿಶೇಷವಾದ ಅಲಂಕಾರ, ಪೂಜೆ, ನೈವೇದ್ಯ, ಉತ್ಸವ ಕಾರ್ಯಗಳು ನಡೆಯುತ್ತವೆ. ದೇವಾಲಯದ ಎಡಭಾಗದಲ್ಲಿ ಹೆಣ್ಣು ಬೇತಾಳ ಮತ್ತು ಬಲಭಾಗದಲ್ಲಿ ಗಂಡು ಬೇತಾಳದ ವಿಗ್ರಹವನ್ನು ಕಾಣುತ್ತೇವೆ. ಈ ದೇವಾಲಯಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ತಾಯಿಯ ದರ್ಶನ ಪಡೆದು ತಮ್ಮ ಕಷ್ಟಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುತ್ತಾರೆ. ಹೀಗೆ ಕರಿಯಮ್ಮ ದೇವಿಯ ಪವಾಡ, ಕೀರ್ತಿ ಮತ್ತು ವಿಶೇಷತೆಯನ್ನು ಕಾಣಬಹುದಾಗಿದೆ. ನೀವು ಒಮ್ಮೆ ಈ ದೇವಾಲಯಕ್ಕೆ ಭೇಟಿ ನೀಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿ.
ಸರ್ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ಚಿನ್ನಪ್ಪ ಅಂತ ಹೇಳಿ. ನಾವು Hagalavadi, ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು Hagalavadi ಗ್ರಾಮದ ಗ್ರಾಮ ದೇವತೆ ಕರಿಯಮ್ಮ ದೇವಸ್ಥಾನದ ಪ್ರಧಾನ ಅರ್ಚಕರು. ನಮ್ಮ ತಂದೆಯವರು ಜಯರಾಮಯ್ಯ ಅಂತೇಳಿ ಅವರು ಪ್ರಧಾನ ಅರ್ಚಕರಾಗಿದ್ದರು. ಅವರ ಅಪ್ಪ ಅವರು ಚಿನ್ನಪ್ಪ ಪ್ರಧಾನ ಅರ್ಚಕರು, ಅವರಪ್ಪ ರಾಮಲಿಂಗ ಪ್ರಧಾನ ಅರ್ಚಕರು. ಒಟ್ಟು 5 ಜನ ಕುಟುಂಬ ಇದ್ದೀವಿ, 9 ಜನ ಕುಟುಂಬ ಆಗಿದ್ದೀವಿ ಈಗ. ಇದರ ವಿಶೇಷತೆ ಏನು ಅಂದರೆ ಕರಿಯಮ್ಮ ಇಲ್ಲಿ ಭಾಳ ಶುಕ್ರವಾರ ಮಂಗಳವಾರ ಭಾಳ ವೈವಿಧ್ಯಮಯಗಳಿಂದ ನಡೆಯುತ್ತೆ, ಭಾಳ ಜೋರಾಗಿ ನಡೆಯುತ್ತೆ. ಇಲ್ಲಿ ಬರುವ ಭಕ್ತಾದಿಗಳಿಗೆ ಈ ತಾಯಿ ಆಶೀರ್ವಾದ ಭಾಳ ಮುಖ್ಯ. ಇಲ್ಲಿ ಮಾಟ ಆಗಲಿ ಮಂತ್ರ ಆಗಲಿ ಯಾವುದೇ ನನ್ನ ತಾಯಿ ಎಲ್ಲ ಬಗೆಹರಿಸ್ತಾಳೆ. ಈ ಮಕ್ಕಳಾಗಿಲ್ಲ ಅಂತ ಮಕ್ಕಳಾಗೋದಕ್ಕೆ ಈ ಕೆರೆಯಲ್ಲಿ ಗಂಗಮ್ಮನ ಮಾಡಿದರೆ ಮಕ್ಕಳಾಗ್ತವೆ. ಆಮೇಲೆ ಕೆಲವರು ಮಂಡಿ ನೋವು ಸೊಂಟ ನೋವು ಅಂತ ಹೇಳಿ ಬರ್ತಾರೆ. ಅದು ನಮ್ಮಲ್ಲಿ ಯಂತ್ರ ತಾತಿ ಹಾಕ್ಸ್ಕೊಂಡು ಹೋಗ್ತಾರೆ, ಅದು ಒಳ್ಳೆಯದಾಗುತ್ತೆ. ಮಕ್ಕಳುಗಳು ಪಾಪ ಹುಷಾರಿಲ್ಲ ಅಂತ ಬಂದರೆ ಇಲ್ಲಿ ಕಟ್ಲೆ ಮಾಡಿಸ್ಕೊಂತಾರೆ. ಕಟ್ಲೆ ಮಾಡಿಸಿದ್ರೆ ಭಾಳ ಅನುಕೂಲ ಆಗುತ್ತೆ. ಈ ದೇವಿ ಭಾಳ ಬಲಾಢ್ಯಳು, ಭಾಳ ಉತ್ತಮಳು. ಆಮೇಲೆ ದೇವಿ ದರ್ಶನ ಭಾಳ ಕಷ್ಟ.
ಇಲ್ಲಿವರೆಗೂ ಎಷ್ಟು ಜನ ಇಲ್ಲಿ ಕಷ್ಟಗಳನ್ನ ಪರಿಹಾರ ಮಾಡ್ಕೊಂಡಿದ್ದಾರೆ?
ಸುಮಾರು ಲಕ್ಷಾಂತರ ಜನ.
ಏನೇನು ಕಷ್ಟ ಪರಿಹಾರ ಮಾಡ್ಕೊಂಡಿದ್ದಾರೆ?
ಮಕ್ಕಳಿಲ್ದವ್ರಿಗೆ ಮಾಟ ಮಂತ್ರ, ದೆವ್ವ ಪೀಡೆ, ಪಿಚಾಚಿ ಎಲ್ಲರಿಗೂ ಅನುಕೂಲ ಆಗಿದೆ. ಈ ದೆವ್ವ ಹಿಡಿದ್ರೆ ಬಂದು ಇಲ್ಲೇ ಸೇರ್ಕೊಂತಾರೆ, ವಾರಾನ್ಗಟ್ಟಲೆ ಇಲ್ಲೇ ಮಲ್ಕೋತಾರೆ. ಅವಳಿಗೆ ದೆವ್ವ ಬಿಡಿಸಿದ್ದಾಳೆ, ಎಲ್ಲ ಮಾಟ ಮಂತ್ರ ಹೋಗ್ಸಿದ್ದಾಳೆ, ಆ ಮಕ್ಕಳಿದ್ದರಿಗೆ ಮಕ್ಕಳು ಫಲ ಕೊಟ್ಟಿದ್ದಾಳೆ.
ಪ್ರತಿ ವರ್ಷ ಯಾವ ದಿನಾಂಕದಲ್ಲಿ ಇಲ್ಲಿ ಜಾತ್ರೆ ನಡೆಯುತ್ತೆ?
ಮಾರ್ಚ್ ತಿಂಗಳಲ್ಲಿ ಶಿವರಾತ್ರಿ ಹಬ್ಬದ 15 ದಿವಸದಲ್ಲಿ ಜಾತ್ರೆ ನಡೆಯುತ್ತೆ.
ಅದರ ವಿಶೇಷತೆ ಏನು?
ಮೊದಲನೇ ದಿವಸ ಬಾನ, ಎರಡನೇ ದಿವಸ ಆರತಿ ಅಗ್ಗಿನಗುಂಡ, ಮೂರನೇ ದಿವಸ ಬಾಯಿ ಬೀಗ ಮಹಾರಥೋತ್ಸವ, ಸೋಮವಾರ ಸಿಡಿ, ಮಂಗಳವಾರ ಕೊಲ್ಲಾಪುರದ ದೇವರು, ಬುಧವಾರ ಸಿಂಹವಾಹನೋತ್ಸವ, ಗುರುವಾರ ಬೆಳ್ಳಿ ಪಲ್ಲಕ್ಕಿ ಉತ್ಸವ, ಶುಕ್ರವಾರ ಗಂಗಸ್ಥಾನ, ಶನಿವಾರ ಗವಿಸೇವೆ.
ಈ ಜಾತ್ರೆಗೆ ಎಷ್ಟು ಜನ ಸೇರ್ತಾರೆ?
ಲಕ್ಷಾಂತರ ಜನ, ಎಷ್ಟು ಅಂತ ನಾವು ಲೆಕ್ಕ ಹೇಳೋಕ್ಕಾಗಲ್ಲ.
ಯಾವ ಭಾಗದಿಂದ ಬರ್ತಾರೆ ಜಾಸ್ತಿ?
ಸುಮಾರು ಬೆಂಗಳೂರು, ತುಮಕೂರು, ಹಾಸನ, ಮಂಡ್ಯ, ಚಿತ್ರದುರ್ಗ, ಸುಮಾರು ಜಿಲ್ಲೆಯಿಂದ ಈ ತಾಯಿ ಭಾಳ ಭಕ್ತರಿದ್ದಾರೆ. ಸುಮಾರು ಬೆಂಗಳೂರು ಜಾಸ್ತಿ.
ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ತಮ್ಮ ಹೆಸರು?
ಮಮತಾ.
ಮೇಡಮ್, ತಾವು ಎಲ್ಲಿಂದ ಬಂದಿದ್ದೀರಾ?
ಅಳಿಲ್ಘಟ್ಟದಿಂದ ಬಂದಿದ್ದೀನಿ.
ನೀವು ಯಾವ್ಯಾವ ಕಷ್ಟಕ್ಕೋಸ್ಕರ ಇಲ್ಲಿ ಬಂದಿದ್ದೀರಾ?
ಸರ್, ನಮ್ಮನೇಲಿ ತುಂಬ ಪ್ರಾಬ್ಲಮ್ ಇತ್ತು. ಆ ಪ್ರಾಬ್ಲಮಲ್ಲಿ ನಾನು ದೇವ್ರ ಹತ್ರ ಹರಕೆ ಮಾಡ್ಕೊಂಡ್ಮೇಲೆ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿದೆ. ಹೇಳ್ಬೇಕು ಅಂದರೆ ನಮ್ಮ ಅಕ್ಕನ ಮಗಳಿಗೆ ಮದುವೆ ಆಗಿ 2-3 ವರ್ಷ ಆದರೂ ಮಕ್ಕಳಿರಲಿಲ್ಲ. ಇಲ್ಲಿ ಬಂದು ನೀರು ಹಾಕ್ಸಿ ಒಂದು ನೈಟ್ ಇಲ್ಲಿ ಮಲ್ಕೊಂಡು ದೇವ್ರು ಹೇಳಿದ ಥರನೇ ಇದು ಮಾಡಿದ್ದಕ್ಕೆ ಒಂದು ಮಗು ಆಗಿದೆ ಇವಾಗ. ತುಂಬ ಪವರ್ಫುಲ್ ಸರ್ ಕರಿಯಮ್ಮ ದೇವಿ ಅಂತಂದರೆ. ಹುಟ್ದಾಗಿಂದನೂ ನೋಡಿದ್ದೀವಿ, ತುಂಬ ಸತ್ಯಗಳು ನಡೆದಿದೆ, ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗಿದೆ, ಚೆನ್ನಾಗಿದೆ. ಹೇಳ್ಬೇಕು ಅಂದರೆ ಕಷ್ಟಗಳು ದೇವ್ರ ಹತ್ರ ಬಿಟ್ಟರೆ ಇನ್ನು ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ. ನಮ್ಮ ಕಷ್ಟಗಳು ಹೇಳ್ಬೇಕು ಅಂದರೆ ಪದಗಳೇ ಸಾಕಾಗ್ತಿಲ್ಲ. ಆದರೆ ರಿಯಲಾಗಿ ನಡೆದಿರೋದು ನಮ್ಮ ಅಕ್ಕನ ಮಗಳಿಗೆ ಮಗು ಆಗಿದೆ.
ಸರ್ ನಮಸ್ಕಾರ.
ನಮಸ್ತೆ ಸರ್.
ತಮ್ಮ ಹೆಸರು?
ನಮ್ಮ ಹೆಸರು HB Gangadhari ಅಂತ.
ಸರ್, ಎಷ್ಟು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಿದ್ದೀರಾ?
ನಾವು ಈ ಸುಮಾರು 13 ವರ್ಷದಿಂದ ಇದ್ವಿ. ಭಕ್ತಾದಿಗಳು ಬರ್ತಿರ್ತಾರೆ, ಕಷ್ಟ ಸುಖಕ್ಕೆಲ್ಲ ಅವ್ರ ಕಷ್ಟ ಹೊಡೆಯುತ್ತೆ. ಮದುವೆ ಇಲ್ದೇರಿ ಮದುವೆ, ಮಕ್ಕಳಿಲ್ದರೆ ಮಕ್ಕಳು, ಪ್ರತಿಯೊಂದು ಕಷ್ಟ ಎಲ್ಲ ಹೊಡಿಯುತ್ತೆ. ದೆವ್ವ, ಗಾಡಿ, ಪಿಚಾಚಿ ಪ್ರತಿಯೊಂದು ಎಲ್ಲ ಈ ಅಮ್ಮನ ಬಂದು ಕಟ್ಲೆ ಮಾಡಿಸಿದ್ರೆ ಎಲ್ಲ ಪರಿಹಾರ ಆಗುತ್ತೆ. ಕಟ್ಲೆ ಮಾಡಿಸ್ಬಿಟ್ರೆ ನಿಂಬೆಹಣ್ಣು ಕೊಯ್ದಾಗೆ ಪಾಷಾಣ ಕಲ್ ಮೇಲೆ ಕಟ್ಲೆ ಮಾಡ್ತಾರೆ. ಎಲ್ಲ ದೇವ್ರಿಗೂ ಕಷ್ಟ. ಈ ಮೈಸೂರಿಂದಲೂ ಬರ್ತಾರೆ, ಎಲ್ಲ ಕಡೆ ಇಡೀ ಸ್ಟೇಟಿಗೆ ಭಕ್ತಾದಿಯವರೇ. ಜಾತ್ರೆ ನಡೆಯುತ್ತೆ ಮಾರ್ಚಲ್ಲಿ, ಜೋರ ನಡೆಯುತ್ತೆ ಜಾತ್ರೆ, ದಾಸಭಾಗ ನಡೆಯುತ್ತೆ, ಎಲ್ಲ ಚೆನ್ನಾಗಿ ನಡೆಯುತ್ತೆ. ಅದರಿಂದ ಭಕ್ತಾದಿ ನಂಬಿರೋರಿಗೆ ಯಾರಿಗೂ ಅನ್ಯಾಯ ಮಾಡಿಲ್ಲ. ನಂಬಿದ್ರಿಗೆ ಐತೆ ದೇವರು ಅಂತ ಸತ್ಯ ಐತೆ ಹಸ್ರಮ್ಮ ಅಂತ ನಂಬಿದ್ದೀವಿ ನಾವು. ನಾವು ಅದೇ ಅದು 13-15 ವರ್ಷದಿಂದ ನಾನು ನಡ್ಕೊಳ್ತಾ ಇದ್ದೀನಿ, ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಏನೇ ಕಷ್ಟ ಇದ್ರು ಬಂದು ಗಂಟೆ ಹೊಡೆದು ಹೋದರೆ ಕರ್ಪೂರ ಹಚ್ಚಿದ್ರೆ ನಮ್ಮ ಕಷ್ಟ ಪರಿಹಾರ ಆಗುತ್ತೆ ಅಂತ.
ಸರ್ ನಮಸ್ಕಾರ.
ನಮಸ್ತೆ.
ತಮ್ಮ ಹೆಸರು?
ಕೃಷ್ಣಪ್ಪ ನಾಯಕ ಅಂತ.
ಸರ್, ನೀವು ಈ ದೇವಸ್ಥಾನಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
50-60 ವರ್ಷದಿಂದಲೂ ಅನುಭವ ಇದೆ. ಬರ್ತಾ ಇರ್ತೀವಿ, ಕಷ್ಟ ಸುಖಗಳಿಗೆಲ್ಲ ಕೇಳ್ತಾ ಇರ್ತೀವಿ. ಒಳ್ಳೆ ಕೆಲ್ಸಗಳು ಆಗ್ತಾಯಿದೆ. ಮತ್ತು ಕೆಲ್ಸಗಳು ಇಲ್ದರೆಲ್ಲ ಕೆಲಸ ಬೇಕು ಅಂತ ಬಂದು ಪ್ರಸಾದ ಆದರೆ ಕೆಲಸ ಸಿಗುತ್ತೆ. ಮತ್ತು ಅವರು ಒಂದು ತಿಂಗಳು ಸಂಬಳನೂ ಕೊಡ್ತಿರ್ತಾರೆ. ದೇವರಿಗೆ ಹರಕೆ ಮಾಡ್ಕೊಂಡು ಅವ್ರ ಕಷ್ಟ ಸುಖಕ್ಕೆ ಮನೆಗಳಿಗೆಲ್ಲ ಕರ್ಕೊಂಡು ಹೋಗ್ತಾರೆ. ಇದೇ ರೀತಿ ಪ್ರತಿ ಇಡೀ Karnataka ದಾದ್ಯಂತ ದೇವರು ಇದು ಓಡಾಡ್ತಲೇ ಇರುತ್ತೆ, ಕರ್ಕೊಂಡು ಹೋಗ್ತಲೇ ಇರ್ತಾರೆ.
ಭಕ್ತರಿದ್ದಾರೆ. ಮತ್ತು ಊರಿನ ಕಷ್ಟ ಸುಖಗಳಿಗೆ ಊರಲ್ಲಿ ಅಮಾವಾಸ್ಯೆ ಪೌರ್ಣಮಿಯಲ್ಲಿ ಸರ್ಗ ಹಾಕೋದು, ಹೊರಬೀಡು ಬಿಡೋದು, ಈ ಥರ ಬೇರೆ ಬೇರೆ ಚಟುವಟಿಕೆಗಳನ್ನ ಮಾಡ್ತಾರೆ.
ಇಲ್ಲಿವರೆಗೂ ಎಷ್ಟು ಜನ ತಮ್ಮ ತಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ಕೊಂಡಿದ್ದಾರೆ?
ಸಾವಿರಾರು ಜನ, ಲಕ್ಷಾಂತರ ಜನ.
ಏನೇನು ಕಷ್ಟ ಪರಿಹಾರ ಮಾಡ್ಕೊಂಡಿದ್ದಾರೆ?
ಅವರಿಗೆ ಏನಾದ್ರು ತೊಂದರೆ, ಶರೀರದಲ್ಲಿ ತೊಂದರೆಗಳಾದರೆ ಯಾರಿಂದ ಮಠ ಮಂತ್ರ ಮತ್ತು ಮದುವೆಗಳು, ಮಕ್ಕಳಿದ್ದರಿಗೆ ಮತ್ತು ಕೆಲಸ ಇದ್ದರಿಗೆ ಕೆಲಸ, ಈ ಥರ ಜನರ ಕಷ್ಟಕ್ಕೋಸ್ಕರನೇ ಈ ದೇವತೆ ಇಲ್ಲಿ ಸ್ಥಾಪನೆ ಆಗಿದೆ.
ಯಾರೆಲ್ಲ ನಮ್ಮ ಕ್ಷೇತ್ರ ಸತ್ಯ ವಾಹಿನಿಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ನಿಮ್ಮ ಭೇಟಿ ಮುಂದಿನ ಕ್ಷೇತ್ರ ಸತ್ಯ ಕಾರ್ಯಕ್ರಮದಲ್ಲಿ. ಧನ್ಯವಾದಗಳು.